ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ವತಿಯಿಂದ ಕಂಬಳಿ ವಿತರಣಾ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ದಿಯಾ ಸಂಸ್ಥೆಯಿಂದ ನಿಸ್ವಾರ್ಥ ಸೇವೆಯನ್ನ ಸಮಾಜಕ್ಕೆ ನೀಡುತ್ತಿದ್ದು, ಇವರ ಕಾರ್ಯವೈಖರಿಯಿಂದ ಸಮಾಜದಲ್ಲಿ ಅನೇಕರಿಗೆ ನಿಸ್ವಾರ್ಥ ಸೇವೆ ಸಲ್ಲಿಸುವುದಕ್ಕೆ ಮಾದರಿಯಾಗಿದ್ದಾರೆ ಎಂದು ನಿವೃತ್ತರ ಮಹಾಮನೆ ಅಧ್ಯಕ್ಷರಾದ ಬಾಹ ರಮಾಕುಮಾರಿಯವರು ತಿಳಿಸಿದರು. ನಗರದ ಕೆಆರ್ ಬಡಾವಣೆ ರಸ್ತೆಯಲ್ಲಿರುವ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಕಚೇರಿ ಮುಂಭಾಗದಲ್ಲಿ ಹಿರಿಯ ನಾಗರಿಕರು ಮತ್ತು ವಿಕಲಚೇತನರಿಗೆ ಕಂಬಳಿ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದಿಯಾ ಸಂಸ್ಥೆಯ ನಿಸ್ವಾರ್ಥ ಸೇವೆ ನನಗೆ ಸೇವೆ ಸಲ್ಲಿಸಲಿಕ್ಕೆ ಪ್ರೇರಣೆಯಾಗಿದ್ದು, ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ಇಮ್ಯಾನ್ಯುಯಲ್ ಜಯಕುಮಾರ್ ಅವರ ಕುಟುಂಬ ಸಮೇತರಾಗಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುವುದು ನನಗೆ ಖುಷಿ ತಂದಿದೆ ಎಂದರು. ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಸಂಸ್ಥಾಪಕರಾದ ಡಾಕ್ಟರ್ ಇಮ್ಯಾನ್ಯುಯಲ್ ಜಯಕುಮಾರ್ ರವರು ಮಾತನಾಡಿ, ಕಳೆದ ಹದಿನೆಂಟು ವರ್ಷಗಳಿಂದ ದಿಯಾ ಸಂಸ್ಥೆಯ ಮೂಲಕ ಯಾವುದೇ ರೀತಿಯ ಆರ್ಥಿಕ ಸಹಾಯವಿಲ್ಲದಂತೆ ತಮ್ಮ ಸ್ವಂತ ದುಡಿಮೆಯ ಹಣದಲ್ಲಿ ನಿರಂತರ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದೇನೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾನ ಕಾರ್ಯದರ್ಶಿ ಸುನೀತಾ, ಡಾಕ್ಟರ್ ಇಮ್ಯಾನ್ಯುಯಲ್ ಜಯಕುಮಾರ್, ಟ್ರಸ್ಟ್ನ ನಿರ್ದೇಶಕರಾದ ಸತೀಶ್ ಕುಮಾರ್ ಹಾಗೂ ಹಿರಿಯ ನಾಗರಿಕರು ಮತ್ತು ವಿಕಲಚೇತನರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ದಿಯಾ ಚಾರಿಟಬಲ್ ಟ್ರಸ್ಟಿಂದ ನಾನು ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ರೀತಿಯ ಸಪೋರ್ಟ್ ಇಲ್ಲ, ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಇಲ್ಲ. ನಾನೇನು ಸಂಪಾದನೆ ಮಾಡಿರ್ತೀನೋ ಆ ದುಡ್ಡಿಂದ ನಾವೊಂದು ಪ್ರೀ ಪ್ಲ್ಯಾನ್ ಮಾಡಿ ಇಂಥ ವಸ್ತುನ ನಾವು ಮಾಡಬೇಕು, ಇಂಥ ವಸ್ತುಗಳನ್ನ ನಾವು ವಿಕಲಚೇತನ ಬಂಧುಗಳಿಗೆ ಕೊಡಬೇಕು ಅಂತೇಳಿ ಅದನ್ನು ರೆಡಿ ಮಾಡ್ಕೊತೀವಿ. ಚಳಿಗಾಲದಲ್ಲಿ ಕಂಬಳಿ ವಿತರಣೆ ಮಾಡ್ತೀವಿ. ಅದೇ ರೀತಿ ವೀಲ್ ಚೇರ್ ಡಿಸ್ಟ್ರಿಬ್ಯೂಷನ್ ಕೊಡ್ತೀವಿ. ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇರುವಂತಹ ಬಂಧುಗಳಿಗೆ ಅವ್ರ ಮನೆಗಳು ಎಲ್ಲಿರುತ್ತೆ, ಅವ್ರು ಎಲ್ಲಿ ಅವ್ರು ಕೊಡ್ತಿರೋಂಥ ಅಡ್ರೆಸ್ ನಾವು ತಿಳ್ಕೊಂಡು ಒಂದು ನಾವು ಕಾರ್ಯಕ್ರಮ ಇಲ್ಲೇ ಕಂಡಕ್ಟ್ ಮಾಡಿ ಅವ್ರ ಹತ್ರ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಹಂಗಿಲ್ಲ ಅಂತ ಹೇಳಿದ್ರೆ ಅವ್ರು ಬರೋಕ್ಕೆ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಅವ್ರಿರೋ ಜಾಗಕ್ಕೆ ಕಳಿಸ್ಕೊಡ್ತೀವಿ. ನಾವೆಲ್ಲ ಮಾಡೋಂಥ ಟೀಮ್ಗೆ ಈ women and child welfare office ಏನಿದೆ, ನಮ್ಮ ಶಿಲ್ಪಾ ಮೇಡಮ್ ಅವ್ರ ಆಫೀಸು, ಅಲ್ಲಿ ಬರುವಂತಹ ಟೀಮ್ ವರ್ಕ್ಸ್ ಏನಿದೆ, ನಮ್ಮ ಜಗದೀಶ್ ಸರ್ ಆಗಲಿ ಅವರ ಟೀಮ್ ಇದೆ, ಆಮೇಲೆ ಶಿಲ್ಪಾ ಮೇಡಮ್ ಅವರಾಗಲಿ, ಇಂಥ ಕಾರ್ಯಕ್ರಮ ಅಂತಂದಾಗ ನಮ್ಗೊಂದು ಲಿಸ್ಟ್ ಬೇಕಾಗ್ತದೆ. ನಾವು ಒಂದು ಕಡೆ ಹುಡುಕ್ತಿರ್ತೀವಿ, ಇವರು ಒಂದು ಲಿಸ್ಟ್ ಕೊಡ್ತಾರೆ. ಕಡು ಬಡವರು ಏನೋ ವ್ಯವಸ್ಥೆ ಇಲ್ದಿರೋಂಥ ವ್ಯಕ್ತಿಗಳದ್ದು ಲಿಸ್ಟ್ ಬೇಕು ಅಂತ ಹೇಳಿದಾಗ ಇವರು ಸಹ ಸ್ವಲ್ಪ ಜನ ಲಿಸ್ಟ್ ಕೊಡ್ತಾರೆ, ನಮ್ಮ ಹತ್ರ ಸ್ವಲ್ಪ ಲಿಸ್ಟ್ ಇರುತ್ತೆ. ನಾವು ಅದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನಿಜವಾಗ್ಲೂ ಅವ್ರಿಗೆ ಅವಶ್ಯಕತೆ ಅಂತ ನೋಡಿ ಅವತ್ತು ದಿವಸ ನಾವು ಕಾರ್ಯಕ್ರಮವನ್ನು ಕರೆಸ್ಬಿಟ್ಟು ಅವ್ರಿಗೇನು ಸ್ವಲ್ಪ ಸಂಬಂಧಿಸ ಸಂಬಂಧಪಟ್ಟಂಥ ವಸ್ತುಗಳನ್ನ ಅವ್ರಿಗೆ ತಲುಪಿಸ್ತಾ ಇದ್ವಿ.
ಅದೇ ರೀತಿ ನಮಗೆ ದಿಯಾ ಚಾರಿಟಬಲ್ ಟ್ರಸ್ಟಿಂದ ಆ್ಯಂಬುಲೆನ್ಸ್ ಸಹ ಸರ್ವಿಸ್ ಇದೆ. ಈ ಆ್ಯಂಬುಲೆನ್ಸ್ ಸರ್ವಿಸ್ನಲ್ಲಿ ಕಡು ಬಡವರು, ಅವರಿಗೆ ದಫನ್ ಮಾಡೋಕ್ಕೂ ಸೌಕರ್ಯ ಇಲ್ಲ ಅಂತಹ ಕುಟುಂಬಗಳು ಯಾರಿದೆ, ಭಾಳ ಜನ ಇದ್ದಾರೆ. ನಾನು ಒಬ್ಬ ಮಿಡಲ್ ಮಿಡಲ್ ಕ್ಲಾಸ್ ಹುಡುಗ, ನಾನು ನಮಗೇನು ಸಂಪಾದನೆ ಬರುತ್ತೋ ಅದರಲ್ಲಿ ಒಂದಿಷ್ಟು ಅಮೌಂಟ್ ಎತ್ತಿಟ್ಟಿರ್ತೀನಿ. ಅದಕ್ಕೆ ಭಾಳ ಸಪೋರ್ಟ್ ನನ್ನ ಹೆಂಡತಿ ಮಕ್ಕಳು. ಈ ನೆಕ್ಸ್ಟ್ ಈ ಥರ ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅವರು ನನಗೆ ಮುಜುಗರ ಮಾಡಿಸೋದಿಲ್ಲ. ಆಯ್ತು ರೀ, ನೀವು ಮಾಡಿರಿ, ಇಂಥ ಕಾರ್ಯಕ್ರಮಕ್ಕೆ ನಾವು ನೆಕ್ಸ್ಟ್ ಮಾಡೋಣ, ವೀಲ್ ಚೇರ್ಗೆ ಇಷ್ಟೊಂದು ಮಾಡೋಣ, ಆ್ಯಂಬುಲೆನ್ಸ್ಗೆ ಇಷ್ಟು ಡೆಡಿಕೇಟ್ ಮಾಡೋಣ ಅಂತೇಳಿ ಪುಟಾಣಿ ಪುಟಾಣಿಗೆ ನಾವೆಲ್ಲ ವಸ್ತುಗಳನ್ನ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಮೂರು ತಿಂಗಳಿಗೊಂದ್ಸರಿ, ನಾಲ್ಕು ತಿಂಗಳಿಗೊಂದ್ಸರಿ ನಾವು ಕಾರ್ಯಕ್ರಮಗಳನ್ನ ಕಂಡಕ್ಟ್ ಮಾಡ್ಕೊಂಡು ಬರ್ತಿದ್ದೀವಿ.
ಬಂದು ಇನ್ನೂ ಅಭಿವೃದ್ಧಿ ಆಗ್ತಾ ಇರುವಂತ ದೇಶ ಅಂತಾನೆ ಹೇಳ್ಕೊಳ್ತಾ ಇದ್ದೀವಿ. ಆದ್ರೆ ಒಂದು ಯೋಚನೆ ಮಾಡಬೇಕು, ನಮ್ಗೆಲ್ಲ ಆತಂಕ ಆಗುವಂಥದ್ದು ಏನಂದ್ರೆ, ಒಂದ್ ವೇಳೆ ಈ ತರ ಸಂಘ ಸಂಸ್ಥೆಗಳು ಅನೇಕ ಇದಾವೆ, ಸಂಘ ಸಂಸ್ಥೆಗಳು ಬೇಕಾದಷ್ಟು ಇದಾವೆ, ಅವರು ಈ ತರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಈ ಸೇವೆ ಮಾಡದೆ ಕೇವಲ ನಾವು ಸರ್ಕಾರವನ್ನೇ ಅವಲಂಬಿಸಿ ನಮ್ಗೆ, ಯಾಕೆಂದ್ರೆ ಇಲ್ಲಿ ಎಲ್ಲರನ್ನೂ ಅನುಕೂಲಕರವಾಗಿರಲ್ಲ, ಎಲ್ಲರೂ ಶ್ರೀಮಂತರಿರಲ್ಲ, ಎಲ್ಲರಿಗೂ ಬದುಕಿಗೆ ಆಧಾರ ಏನು ಇರಲ್ಲ. ಇದಿಲ್ದೇನೆ ಸರ್ಕಾರನೇ ಎಲ್ಲಾನು ನೋಡ್ಬೇಕಾಗಿತ್ತು ಅನ್ನುವ ಸಂದರ್ಭ ಇದ್ರೆ ಎಷ್ಟು ಜನಕ್ಕೆ ಸರ್ಕಾರ ಎಲ್ಲ ಅನುಕೂಲಗಳನ್ನು ಕೊಡಕ್ ಸಾಧ್ಯ? ಅನುಕೂಲ ಕೊಡ್ತಾ ಇದೆ, ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಕೊಡಕ್ಕೆ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಆದ್ರೆ ಆದ್ರೆ ಅಂತ ಸಂಖ್ಯೆ ಜಾಸ್ತಿ ಆಗ್ತಾ ಇರುವ ಇಂಥ ಸಂದರ್ಭದಲ್ಲಿ ಈ ತರ ಸಂಘ ಸಂಸ್ಥೆಗಳು ನಮ್ಗೆಲ್ಲ ಸಹಾಯ ಮಾಡದೇ ಇದ್ರೆ ಅದು ನಿಮ್ ಇದು ಇದನ್ ಮಾತ್ರ ಅಲ್ಲ, ವಿಕಲಚೇತನಿಗೆ ಮಾತ್ರನೇ ಅಲ್ಲ, ಹಿರಿಯ ನಾಗರಿಕರಿಗಿರ್ಬೋದು ಅಥವಾ ಇನ್ಯಾವುದೇ ಇರ್ಬೋದು, ಅಥವಾ ಇನ್ಯಾವುದೋ ಸಂಘ ಸಂಸ್ಥೆಯವರು ಶಾಲೆಗಳಿಗೆ ಹೋಗಿ ಅವ್ರಿಗೆ ಪುಸ್ತಕ ಬಟ್ಟೆ ಕೊಡ್ತಾ ಇರ್ಬೋದು, ಊಟ ಕೊಡ್ತಾ ಇರ್ಬೋದು, ಅನಾಥಾಶ್ರಮಗಳು ಮಾಡ್ತಾ ಇರ್ಬೋದು, ಏನೇ ಒಂದು ನಾನಾ ವಿಧದಲ್ಲಿ ಇವತ್ತು ಸೇವೆಯನ್ನ ಮಾಡುವಂತಹ ಸಂಘ ಸಂಸ್ಥೆಗಳಿದ್ದಾವೆ. ಅವೆಲ್ಲ ಇಲ್ಲದೆ ಇದ್ರೆ ನಮ್ಮಲ್ಲಿರುವಂತ ಜನಗಳ ಸ್ಥಿತಿ ಹೆಂಗಿರ್ತಿತ್ತು ಅಂತ ನಾವು ಊಹಿಸ್ಕೊಳಕ್ಕೆ ಆಗಲ್ಲ. ಅಷ್ಟ್ರ ಮಟ್ಟಿಗೆ ನಮ್ಗೆ ತೊಂದರೆ ಆಗ್ತಾ ಇರೋಂಥದ್ದು. ಮತ್ತೆ ಬೇರೆ ದೇಶಗಳಲ್ಲೆಲ್ಲ ನೋಡ್ತೀವಲ್ಲ, ಊಟಕ್ಕಿಲ್ದೇನೆ ಹಾಹಾಕಾರ ಆಗುವಂಥದ್ದು, ಆಮೇಲೆ ಸರಿಯಾಗಿ ಜೀವನ ಇಲ್ಲದೆ ಇರುವಂಥದ್ದು, ಇಂಥವೆಲ್ಲ. ಅದು ಆ ಒಂದು ಕಾರಣಕ್ಕೆ ನಮ್ಮಲ್ಲಿ ಸಾಮಾಜಿಕವಾಗಿ ಸೇವೆ ಸಲ್ಲಿಸ್ತಾ ಇರುವಂತ ವ್ಯಕ್ತಿಗಳಿರ್ಬೋದು, ಸಂಘ ಸಂಸ್ಥೆ ಇರ್ಬೋದು, ಅವರೆಲ್ಲರಿಗೂ ಕೂಡ ಇಡೀ ನಮ್ಮ ಸರ್ಕಾರನೂ ಋಣಿಯಾಗಿರ್ಬೇಕು, ಇಡೀ ದೇಶ, ಸಮಾಜ, ನಾವು ಎಲ್ಲರೂ ಪ್ರತಿಯೊಬ್ಬ ನಾಗರಿಕನು ಕೂಡ ಅದಕ್ಕೆ ಅವ್ರಿಗೆ ಋಣಿಯಾಗಿರ್ಬೇಕು ಅಂತ ನನಗೆ.
ಸಾವಿಲ್ಲದವನು ಅಂತ. ಸೊ ಅವ್ರ ಸೇವೆಗೆ ಸಾವೇ ಇಲ್ಲ, ಕರೆಕ್ಟಾ? ಹಾಂ. ಸೊ ಹಾಗಾಗಿ ತಮ್ಗಳ ಹೆಲ್ಪ್ ಅವ್ರಿಗೆ ಬೇಕು, ಅವ್ರುಗಳ ಸೇವೆ ನೀವು ತಗೊಳ್ಳೇಬೇಕು. ಯಾಕಂದರೆ ಎಲ್ಲ ಸಂಸ್ಥೆಗಳಿದ್ದಾರೆ, ಬರೀ ಒಂದು ಉದ್ದೇಶಕ್ಕೆ ಫೋಟೋಗೆ ಬರೋಕ್ಕೆ, ಪೇಪರಿಗೆ ಬರೋಕ್ಕೆ ಮಾತ್ರ ಸರ್ವಿಸ್ ಮಾಡ್ತಾ ಇದ್ದಾರೆ. ಆದರೆ ಇವ್ರ ಉದ್ದೇಶನೇ ಬೇರೆ ಇದೆ. ನಮ್ಮ ವಿಕಲಚೇತನ ಬಾಂಧವರು ಯಾವುದೇ ಥರದ್ದು ತೊಂದರೆ ಆಗದೇ ಇರಲಿ, ಸರ್ವತೋಮುಖ ಬೆಳವಣಿಗೆ ಆಗಲಿ ಅನ್ನೋ ಕಾರಣದಿಂದ ಈ ಉದ್ದೇಶಗಳನ್ನು ಅವ್ರು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬಿಟ್ಟರೆ ಯಾವುದೇ ಥರದ್ದು ಹಣ, ಪ್ರತಿಯೊಂದು ಸಾಧನ ಸಲಕರಣೆ ಇರ್ಬೋದು, ಆಯಾ ರೀಸನಿಗೆ ತಕ್ಕಂಗೆ ಆಯಾ ಕಾಲಕ್ಕೆ ತಕ್ಕಂಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಮೊನ್ನೆ ಕ್ರಿಸ್ಮಸ್ ಇತ್ತು. ಕ್ರಿಸ್ಮ ಕ್ರಿಸ್ಮಸ್ ಟೈಮಲ್ಲೂ ಕೂಡ ನಮ್ಮ ಎರಡು ಬುದ್ಧಿಮಾಂದ್ಯ ಶಾಲೆ ಮಕ್ಕಳಿಗೆ ಕರೆಸ್ಬಿಟ್ಟು ಅವರಿಗೆ ಕೇಕು, ಆಮೇಲೆ ಸಣ್ಣ ಪುಟ್ಟ ಗಿಫ್ಟ್ಗಳನ್ನೆಲ್ಲ ಕೂಡ ಕೊಟ್ಟರು. ಈ ಉದ್ದೇಶ ಏನು ಹೇಳಿ? ಹೊಸ ವರ್ಷ ಎಲ್ಲರೂ ಖುಷಿಯಿಂದ ಇರಲಿ, ಎಲ್ಲರೂ ಲೈಫಲ್ಲೂ ಹೊಸತನ ಬರಲಿ ಅನ್ನೋ ಕಾರಣಕ್ಕೆ ಅವ್ರು ಸಣ್ಣ ಪ್ರೋಗ್ರಾಮ್ ಮಾಡಿ ಬಂತು, ಪೇಪರಲ್ಲೆಲ್ಲ ಬಂತು. ತುಂಬ ಖುಷಿ ಆಯ್ತು ಅದು ವಿಚಾರ. ನಮ್ಮ ಜೊತೆ ಎಲ್ಲರೂ ಚೆನ್ನಾಗಿರಲಿ ಅನ್ನೋ ಉದ್ದೇಶ ಈ ಒಂದು ಸಂಸ್ಥೆದಾಗಿದೆ.